ಶಿವರಾತ್ರಿ ಸಪ್ತಾಹ ಶತಮಾನೋತ್ಸವದ ಆಮಂತ್ರಣ ಪತ್ರಿಕೆ ಹಾಗೂ ಕರಪತ್ರ ಬಿಡುಗಡೆ. ಪಟ್ಟಣದ ಚನ್ನವೃಷಭೇಂದ್ರ ಮಹಾರಾಜರ ಲೀಲಾಮಠದ ಆವರಣದಲ್ಲಿ 100ನೇ ವರ್ಷದ ಮಹಾಶಿವರಾತ್ರಿ ಸಪ್ತಾಹ ಹಾಗೂ ಓಂ ನಮಃ ಶಿವಾಯ ತಾರಕ ಮಂತ್ರದ ಶತಮಾನೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಶ್ರೀಮಠದ ಕಾರ್ಯದರ್ಶಿ ಅಪ್ಪಾಸಾಬ್ ಕುಲಕರ್ಣಿ ಬಿಡುಗಡೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ಶಿವಗೊಂಡ ಧರ್ಮಟ್ಟಿ, ವಿಠ್ಠಲ ಬಂತಿ, ಬಾಬು ಹಳ್ಳೂರ, ತಮ್ಮನ್ನಿಕುರಿ, ಶ್ರೀಶೈಲು ಉಮರಾಣಿ, ನೇಮಿನ ಕೊತ್ತಲಗಿ, ರಾಜು ಕರ್ಣವಾಡಿ, ರಾಘವೇಂದ್ರ ದೇಶಪಾಂಡೆ, ಯಮನಪ್ಪ ಬಂಡಗಾರ, ಹನುಮಂತ ಗಸ್ತಿ, ಮುತ್ತಪ್ಪ ಗಸ್ತಿ, ವಿಜಯ ಬಂತಿ, ಸುರೇಶ್ ಧರ್ಮಟ್ಟಿ, ಜ್ಯೋತೆಪ್ ಉಮರಾಣಿ, ಸಂತೋಷ್ ಸಿಂಗಾಡಿ ಹಾಗೂ ಶ್ರೀಮಠದ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಹನುಮಂತ ಸಣ್ಣಕ್ಕಿನವರ, ಹಾರುಗೇರಿ.
ಸದ್ಗುರು ಚನ್ನವೃಷಭೇಂದ್ರ ಮಹಾರಾಜರ ಲೀಲಾಮಠದಲ್ಲಿ ಅವ್ಯಾಹತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಶಿವರಾತ್ರಿ ಸಪ್ತಾಹದ 100ನೇ ವರ್ಷದ ಶತಮಾನೋತ್ಸವ ಸಂಭ್ರಮ ಬರುವ ಫೆಬ್ರವರಿ 9/2/2026ರಿಂದ 17/2/2026ರವರೆಗೆ 9 ದಿನಗಳ ಪರ್ಯಂತರವಾಗಿ ನಡೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮವು ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಅನೇಕ ಮಹಾತ್ಮರು, ಸಾಧು ಸಂತರು, ಸೂಫಿ ಸಂತರು ಬಹಳ ಜನ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಭಕ್ತಾದಿಗಳು ಬಹಳ ಸಂಖ್ಯೆಯಲ್ಲಿ ನೆರವೇರ್ತಾ ಇದ್ದಾರೆ. 2 ದಿನಗಳ ವಿಶೇಷ ಕಾರ್ಯಕ್ರಮ, ಪ್ರವಚನ, ಮಹಾಪೂಜೆ, ಶ್ರೀಗಳವರ ಕುಂಭೋತ್ಸವದೊಂದಿಗೆ ಸ್ವಾಗತ ಮೆರವಣಿಗೆ, ಮಹಾದ್ವಾರದ ಉದ್ಘಾಟನೆ, ದಿನಾಲು ಅನುಸಂತರ್ಪಣೆ ಕಾರ್ಯಕ್ರಮ, 2 ಹೊತ್ತು ಪ್ರವಚನ, ಈ ಪ್ರಕಾರ ಕಾರ್ಯಕ್ರಮವಿದ್ದು, 2 ದಿನ ವಿಶೇಷ ಕಾರ್ಯಕ್ರಮ ಮುಗಿದ ನಂತರ 11/2/2026 ಬೆಳಗಿನ 6 ಗಂಟೆಗೆ ಶಿವರಾತ್ರಿ ಸಪ್ತಾಹ ಓಂ ನಮಃ ಶಿವಾಯ ಮಂತ್ರದೊಂದಿಗೆ ಪ್ರಾರಂಭವಾಗಿ 17/2/2026ರವರೆಗೆ 7 ದಿನಗಳ ಪರ್ಯಂತ ನಡೆಯುತ್ತದೆ. ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಶ್ರೀಗಳವರ ಕೃಪಾ ಕಟಾಕ್ಷ ಪಡೆಯಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
100 ವರ್ಷದ ಹಿಂದೆ ಒಂದು ಮುಷ್ಟಿ ಜೋಳದಿಂದ ಪ್ರಾರಂಭವಾದ ಈ ಸಪ್ತಾಹ ಕಾರ್ಯಕ್ರಮ ಇವತ್ತು ಲಕ್ಷಾಂತರ ಜನರಿಗೆ ದಾಸೋಹವಾಗಿ ಪರಿಣಾಮ ಆಗಿದೆ. ಇದಕ್ಕೆ ಕಾರಣೀಕರ್ತರು?
ಕಾರಣೀಕರ್ತರು ಸದ್ಗುರು ಚನ್ನವೃಷಭೇಂದ್ರ ಮಹಾಸ್ವಾಮೀಜಿಯವರು. ಸಿದ್ಧಾರೂಢ ಮಠದಲ್ಲಿ ಪ್ರಾರಂಭವಾದಂಥ ತಾರಕ ಮಂತ್ರದ ಘೋಷವನ್ನು ಅಲ್ಲಿ ಇಲ್ಲಿ ಭಕ್ತರನ್ನು ಕರೆದುಕೊಂಡು ಹೋಗಿ ಅವರು ಯಾವ ಪ್ರಕಾರ ಮಾಡುತ್ತಾರೆ ಅದನ್ನು ವಿಚಾರ ಮಾಡಿ ತಿಳಿಸಿ, ಅದನಂತರ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು 7 ದಿನಗಳ ಪರ್ಯಂತರವಾಗಿ ಹಗಲು ರಾತ್ರಿ ಎಡಬಿಡದೆ ತಾರಕ ಮಂತ್ರ ಘೋಷಣೆ ಮಾಡಿದಲ್ಲಿ ನಿಮ್ಮ ಮನೆತನಕ್ಕೂ ಹಾಗೂ ನಿಮ್ಮ ಊರಿಗೂ ಸೌಖ್ಯ, ಸುಖ, ಸೌಭಾಗ್ಯ, ಎಲ್ಲ ವಿದ್ಯೆಯ ಸಂಪತ್ತು ಪ್ರಾಪ್ತವಾಗುತ್ತಂತ ಹೇಳಿ ಅವರ ಆಶೀರ್ವಾದ ಮಾಡಿದ ಮೂಲಕವಾಗಿ ಅವರ ಅಮೃತದಸ್ತದಿಂದಲೇ 1926ರಲ್ಲಿ ಪ್ರಾರಂಭವಾದಂಥ ಓಂ ನಮಃ ಶಿವಾಯ ತಾರಕ ಮಂತ್ರದ ಶಿವರಾತ್ರಿ ಸಪ್ತಾಹ ಕಾರ್ಯಕ್ರಮ ಇಲ್ಲಿಯವರೆಗೆ ಶತಮಾನೋತ್ಸವ ಸಮಾರಂಭವನ್ನು ಆಚರಿಸುತ್ತಾ ಬಂದಿದೆ.
ಪೂಜ್ಯರು ಎಷ್ಟು ಜನ ಬರ್ತಾರೆ?
ಪೂಜ್ಯರು ಒಂದು 51 ಜನ ಮಹಾತ್ಮರು ಆಗಮನ ಮಾಡ್ತಾ ಇದ್ದಾರೆ.
ಹೊರ ರಾಜ್ಯದವ್ರು ಯಾರು ಬರ್ತಾರೇನ್ರಿ?
ಹೊರರಾಜ್ಯದವ್ರು ಯಾರಿಲ್ಲ, ನಮ್ಮ ದೇಶದಲ್ಲಿನ ಮಹಾತ್ಮ ಹರಿದ್ವಾರ, ಋಷಿಕೇಶ, ಪ್ರಯಾಗ ಮತ್ತು ನಮ್ಮ ಭಾರತದ ತುಂಬ ಇರುವಂಥ ದೊಡ್ಡ ದೊಡ್ಡ ಮಹಾತ್ಮರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ದರ್ಶನ ಆಶೀರ್ವಾದಗಳನ್ನು ನೀಡಲಿದ್ದಾರೆ.
ಏನೇನು ಪೂರ್ವ ತಯಾರಿಗಳನ್ನು ಮಾಡ್ಕೊಂಡಿದ್ದೀರಿ ಈಗ?
ಪೂರ್ವ ತಯಾರಿಯನ್ನು ಎಲ್ಲ ಜನರಿಗೆ ಅನುಕೂಲ ಆಗುವಾಗೆ ಇರಲು ವಸತಿ ಗೃಹ, ಮಹಾತ್ಮರಿಗೆ ಇರಲು ಎಲ್ಲ ಪ್ರಸಾದ ವ್ಯವಸ್ಥೆ, ಎಲ್ಲ ಸ್ವಚ್ಛ ಮಾಡೋದು, ಕುಂಭೋತ್ಸವ ಕಾರ್ಯಕ್ರಮ, ಈ ಪ್ರವಚನ ಕಾರ್ಯಕ್ರಮ ಅನೇಕ ರೀತಿಯಿಂದ ಎಲ್ಲ ರೀತಿಯಿಂದ ಎಲ್ಲ ಭಕ್ತಾದಿಗಳು ಕೂಡಿ ಮಾಡ್ತಾ ಇದ್ದಾರೆ.
ಹೆಸರು? ಧನ್ಯವಾದ.
ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರು ಗುರುನಾಥಾರೂಢರ ಸೇವೆಯನ್ನು 12 ವರ್ಷಗಳ ಪರ್ಯಂತರವಾಗಿ ಮಾಡಿದ್ದಾರೆ. ಸಿದ್ಧಾರೂಢರ ತರುವಾಯ ಗುರುನಾಥಾರೂಢರು ಆ ಮಠಕ್ಕೆ ಅಧಿಪತಿ ಇದ್ದರು. ಸಿದ್ಧಾರೂಢರು ಯಾವಾಗ ಅವರಿಗೆ ಹೇಳಿದರು ಮೌನದಿಂದ ಇರು ಅಂತ ಹೇಳಿ, ಆ ಮೌನ ಪಾಲನೆ ಮಾಡ್ಕೋತ ಬಂದರು. ಅವ್ರ ಸೇವೆಯನ್ನು, ಸ್ನಾನ, ಪೂಜಾದಿಗಳನ್ನು, ಊಟವನ್ನು, ಎಲ್ಲ ವ್ಯವಸ್ಥೆಯನ್ನು ಶಿವಾನಂದ ಭಾರತಿ ಅಪ್ಪಾಜಿಯವರು ಮಾಡ್ಕೋತ ಬಂದಿದ್ದರು. ಕೊನೆಯ ಕ್ಷಣದಲ್ಲಿ ಆದರೂ ಕೂಡ ಅವರ ಹತ್ತಿರನೇ ಇದ್ದುಕೊಂಡು ಅವ್ರ ಸೇವಾ ಮಾಡ್ತಾ ಮಾಡ್ತಾ ಅವರ ಅಮೃತ ಹಸ್ತದಿಂದ ಅವರಿಗೆಲ್ಲ ಆಶೀರ್ವಾದವನ್ನು ಮಾಡಿ ಅವರ ಮುಂದೆನ ಅವರು ತಮ್ಮ ದೇಹವನ್ನು ತ್ಯಾಗ ಮಾಡ್ತಾರೆ. ಇದೇ ಮುಕ್ತಿಯನ್ನು ಪಡೆದರು.
ಹುಬ್ಬಳ್ಳಿ ಒಳಗೆ, ಹುಬ್ಬಳ್ಳಿ ಒಳಗೆ.
ಹುಬ್ಬಳ್ಳಿ ಸಿದ್ಧಾರೂಢ ಮಠದಲ್ಲಿನ ಅವರ ತೊಡೆಯ ಮೇಲೇ ಇಟ್ಕೊಂಡು ಅವ್ರ ಸೇವಾ ಮಾಡುವ ಸಮಯದಲ್ಲಿ ಅವರನ್ನು ಕಣ್ತುಂಬ ನೋಡಿ ಅವರಿಗೆ ಆಶೀರ್ವದಿಸಿ ಅಲ್ಲಿಯೇ ಅವರ ದೇಹ ತ್ಯಾಗವನ್ನು ಮಾಡಿದ್ದಾರೆ.
ಸಿದ್ಧಾರೂಢರ ಗುರುನಾಥಾರೂಢ ತತ್ಸ್ವರೂಪಿಣಿ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿ.
ಅದೇ ರೀತಿಯಾಗಿ ಸಿದ್ಧಾರೂಢರ ಅವತಾರ ಶಿವಾನಂದ ಭಾರತಿ ಗುರುವರ ಬದ್ಧ ಮಾನವರ ಉದ್ಧಾರ ಮಾಡಲು ಮಾಡುತ್ತಿರುವ ಸಂಚಾರ ಎಂಬ ವಾಕ್ಯದಂತೆ ಸದ್ಗುರು ಸಿದ್ಧಾರೂಢರ ಶತಪ್ರಜ್ಞತೆಯನ್ನು, ಗುರುನಾಥಾರೂಢರ ಆಶೀರ್ವಾದವನ್ನು, ಚನ್ನವೃಷಭೇಂದ್ರರ ಧೀರತ್ವವನ್ನು, ಶಿವಯೋಗಿಗಳ ತಪಸ್ಸನ್ನು ವರವಾಗಿ ಪಡೆದುಕೊಂಡು ಜನ್ಮ ತಾಳಿದಂಥ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರಿಂದ ಈ ಹಾರುಗೇರಿ ಕ್ಷೇತ್ರ ಮಾಡುವಂಥ ಸಾಮರ್ಥ್ಯ ಅವರಿಂದಲೇ ಎಲ್ಲ ಆಗಿದೆ.
ಧನ್ಯವಾದ.